ಮಾನ್ಯ ಶರೀಫ್ ಸಾಹೇಬರು ಎರಿ ಬುದಾಕ್ ಹೋಗಿದ್ರತ್ತ. ಅಲ್ಲಿ ದಿನಮನಿಗವ್ರದು ಲಗ್ನ ಮತ್ತು ಗುಗ್ಗಳ ಬಸವನ ದೇವ್ರ ಗುಡಿ ಹೊಟ್ಟಿದತ್ತ. ಅವಾಗ ಶರೀಫ್ ಸಾಹೇಬರು ಪಿಂಜಾರ ನಬಿ ಸಾಹೇಬರು ಕರ್ಕೊಂಡ್ ಗುಡಿ ಕಡೆಗೆ ಬಂದ್ರತ್ತ. ಅವಾಗ ಪುರುವಂತ ಚೀರ್ಯಾಡ್ ಹೇಳತ್ತ, ಮಡಿ ಮೇಲಿಗೆ ಇಲ್ಲ ಅಂತ ಶರೀಫನ ಕರ್ಕೋಬ್ಯಾಡ್ರಿ ಅಂತ ಕೂಗಾಡ್ ಹೇಳತ್ತ. ಅವಾಗ ಶರೀಫರು ಒಂದು ಕೆರೆ ದಂಡಿ ಮ್ಯಾಗ ಬಂದ್ ನಿಂತ್ರತ್ತ. ಗುಡಿ ಶರೀಫ್ ಹೋದಾಗ ಗುಗ್ಗುಳ ಧೂಪ ಆರಿ ಹೋತತ್. ಅವಾಗ ಪುರುವಂತ ತನ್ನ ನಾಲಿಗೆಯನ್ನು ಕೊಯ್ದ ರಕ್ತ ಹಾಕಿದ್ರು ಗುಗ್ಗುಳ ದೀಪ ಹತ್ತಲತ್ರಿ. ಅವಾಗ ತಪ್ಪಾತು ಶರೀಫ್ರ, ತಪ್ಪಾತು, ಈ ಗುಗ್ಗುಳ ದೀಪನ ನೀವು ಹತ್ತಿಸಂದಾಗ ಅವಾಗ ಶರೀಫ್ರು ಬಂದಾಗ ಗುಗ್ಗುಳ ದೀಪ ಹತ್ತತ್. ವರ್ಷ ತುಂಬುವಾಗ ದಿನಮನಿಗವರು ತೀರ್ಕೊಂಡ್ರತ್ತ. 7 ತಿಂಗಳ ಗರ್ಭಿಣಿ ಇದ್ದಂತ ಅವ್ರ ಹೆಂಡತಿ ರುದ್ರಗೌಡತ್ತ ಒಂದು ಮಗಳ ಹದತ್ತ. ಶರೀಫ್ರು ಪವಾಡ ಭಾಳ ಮಾಡ್ಯಾರ. ಅವ್ರಂತ ಪವಾಡ ಮಾಡೋರ ಜಗತ್ತ ಭಾಳ ಕಮ್ಮ.
ಏಯವ್ವ ಕ್ಯಾಚಲಿಗೆ ಬೆಂಗಳೂರು ಕ್ಯಾಚಲಿಗೆ ಬೆಂಗಳೂರು ಬೆಂಗಳೂರು ಟಕ್ಕರ್ ಅಂದರ್ ಅಂದರ್ ಬೋಲಾಯ ಗೆಳೆಯ ಅಂದರ್ ಅಂದರ್ ಬೋಲ್ ಕೋಟೆ ಅಂದರ್ ಅಂದರ್ ಬೋಲ್ ಕೋಟೆ ಕ್ಯಾಚಲಿಗೆ ಬೆಂಗಳೂರು ಕ್ಯಾಚಲಿಗೆ ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾತ ಎಂತ ಚಂದುಳ ಕೊಡವ ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾತ ಎಂತ ಚಂದುಳ ಕೊಡವ ತಿಕ್ಕಿಲ್ಲ ತೊಳೆದಿಲ್ಲ ಫಳ ಫಳ ಹೊಳಿತೈತಿ ಚಕ್ಕಿಂದ ತಮ್ಮಗಲ್ಲ ತಳ ತಳ ಹೊಳಿತೈ ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟ ಎಂತ ಚಂದುಳ ಕೊಡವ. ಅಲ್ಲ ಮಾರಾಯಣ, ನೀನ್ ಎಷ್ಟು ತುಡುಕ್ಬೇಕು ನಾನು? ನೀ ಎಲ್ಲಿಗೆ ಹೋಗಿದ್ದಿ?
ಎಲ್ಲಿ ಹೋಗಿಲ್ಲ, ಇಲ್ಲೇ ಶರೀಫ್ ಸಾಹೇಬ್ ಸುದ್ದಿ ಮಾತಾಡ್ಕೋತ ಕುಂಬಾರ ಬಸಪ್ಪ ಅಂತ ಕೂತಿದ್ನ್ಯಾ. ಆಟೊಳಗೆ ನೀನು ಬಂದ ಬೇಕು ನೋಡಿ ಈಗ.
ಹೌದಾ? ಊರಾಗ ಸುದ್ದಿ ಕೇಳೋದಿಲ್ಲ?
ಮತ್ತೇನ ಹೊಸ ಸುದ್ದಿ?
ಹೊಸ ಸುದ್ದಿ ಏನು ಗೊತ್ತೇ ಇಲ್ಲ ನಿನಗ?
ಏ ಗೊತ್ತಿಲ್ಲ ಮರ.
ನೀ ಏನು ಊರಾಗಿದ್ರೆ ನಿನಗ ಸುದ್ದಿ ಗೊತ್ತಿರ್ತೈತಿ, ನೀ ಊರಾಗ ಇರಂಗಿಲ್ಲ. ಚಂಚನ ಬಿಜಾಪುರ ತಗೊಳ್ ತಿರ್ಗಾಡ್ಕೊತ ಹೋಗವ್ ನೀನು, ನಿನಗೆಲ್ಲ ಗೊತ್ತಿರ್ಬೇಕಪ್ಪ. ನೋಡ, ಆ ಏನದು ಶಿಸ್ನ ಶರೀಫ್ ಕೇಳಿಲ್ಲ?
ಮತ್ತೇನ್ ಹೇಳ, ಏನ್ ಹೇಳ, ಏನದು?
ಶರೀಫ ಮತ್ತ ಇವರು ಸಾಮ್ಯಾರ್ದಾರ್ಲ, ಹ್ಞೂ ಗೋವಿಂದ ಭಟ್ರು ಕೂಡ
ಗೋವಿಂದ ಭಟ್ರು? ಹಾ,
ಹೋಗಿದ್ರಂತ.
ಅವರು ಚಾಕ್ಲಪ್ಪಿಗೆ ಹೆಂಗ ಸುಳಿದ್ರಂತ?
ಧಾರವಾಡ ಮೇಲೆ ಹಾಸಿ ಹೋಗಿದ್ರಂತೆ.
ಹೌದು ಬಿಡು. ಆ ಬಡವಳ ಮೊದಲು ಕೇಳಿದ ಕರೆ ಐತಿ.
ಹ್ಮ್
ಶರೀಫ್ ಸಾಹೇಬರು ಗೋವಿಂದ ಭಟ್ರು ಕೂಡಿ ಒಮ್ಮೆ ಚಾಕ್ಲಪ್ಪಿ ಹೋಗಿದ್ರಂತ.
ಹ್ಮ್ ಹ್ಮ್
ಅಲ್ಲಿ ಆ ಊರ್ ಸಮೀಪ ಒಂದು ಹಳ್ಳ ಐತತ್ತ.
ಹೌದು.
ಆ ಹಳ್ಳ ದಂಡೆಗೆ ಒಂದು ಪರ್ತಾರ ಹೊಲ ಐತತ್ತ.
ಹಾ ಹಾ
ಅಲ್ಲಿ ಇಬ್ರು ಕೂಡಿ ತಂಬಾಕು ಸೇರಿ ಮುಂದೊಂದು ದಿವಸ ಇಲ್ಲಿ ರಾಜ ಹುಲಿ ದರ್ಗಾ ತಾಪನೆಯಾಗಿ ಮುಂದ ಕರ್ತಕ್ ನಿಂತೈತು ಅಂತ ಹೇಳಿದ್ರತ್ತ.
ಹ್ಮ್ ಅಯ್ಯಯ್ಯ, ಅವರು ಗಾಂಧಿ ಸೇದಾತಿದ್ರತ್ತ, ಕಡ್ಡಿ ಪೇಟಿಗೆ ಇದ್ದಿದ್ದಿಲ್ಲತ್ತ.
ಇಂಥ ಎಲ್ಲ ಹೇಳ್ಯಾರ ಅವ್ರು ಸರಿಬ್ರು.
ಆ ಸ್ವತಃ ಸಿದ್ಧ ಎಲ್ಲೋ ಬಂದನ ಅವ್ರಿಗೆ ಕಡ್ಡಿ ಪೇಟಿ ಕೊಟ್ಲತ್ ನೋಡ, ಇಂಥ ಪೌಡ ಐತ್ ನೋಡ ಅವ್ರದ. ಇದೇ ಬಿಸಿ ಒಂದ್ ಸುದ್ದಿ ಬಾ ಮರ್ತು ಬಿಟ್ಟೆ ನೋಡ ನಾನು.
ಮತ್ತೆ ಸುದ್ದಿ
ಅಯ್ಯಯ್ಯ, ಆ ಸುದ್ದಿ ಗೊತ್ತಿಲ್ಲ.
ಹೇಳ ಹೇಳಿ ಗೊತ್ತಾಗತ್ತೆ.
ಇದೇ ಏನ್ಲಿಯ ಕೇಳಿಸ್ಲಿಲ್ಲ?
ಇಲ್ಲ.
ಕೇಳಂಗಿಲ್ಲ ಬಿಡಿ, ಕಿವಿ ಮೊದ್ಲ ಡಮ್ ಅಂದಾವ. ನಾ ಹೇಳ್ತೀನಿ ಎಲ್ಲಿ ಕೇಳಿಸ್ಬೇಕ?
ಏ ಯಪ್ಪ ಯಪ್ಪ, ಹುಡುಗರು ಕಾದ್ರಲಿಂಗ ಇವತ್ತು ಕಂತಾರ್ದು ಯಪ್ಪ, ಇವತ್ತು ಕಂತಾರ್ದ.
ಏನಾತಯಪ್ಪ? ಏನಾತ? ಏನು ಯಾರು?
ಬೇಡ ಅನ್ಸನ್ರಿ ಅಪ್ಪ, ಬೇಡ ಬೇಡ ಬೇಡ
ಏ ಅದ್ಯಾವ್ದ ಸಾಹೇಬ ಬೇರೆ ಸುದ್ದಿ?
ಬೇಡ ಅಷ್ಟೇ ಯಾಕ ಬೇಷನ್ ಹಂಚಿದ್ರು ಬೇಷನ.
ಯಾಕ?
ಮಕ್ಕಳ ಸಲಾಗಿ ಬಹಳ ಸಂಕಟ ಪಡ್ತಿದ್ನ.
ಹ್ಮ್
ಈಗ ಅದ ಹರಿಕೆ ಕೈಗುಳಿತಂದ ಬಳಕ ಮತ್ತೆ ಕನುಮಾನ ಕೇಕೆ ಹೋದ ಬಿಡವ
ಹ್ಮ್ ಯಾರ್ ಹೊಟ್ಲೆ ಅದ್ರ?
ನೀನ ಮತ್ತೆ ಮಂದಿ ಅಕ್ಕಾರ
ಯಪ್ಪ ದೇವ್ರ, ನಾ ಮರ್ತ ಬಿಟ್ಟಿದ್ ನೋಡಿ ಸುದ್ದಿ ನಿನ್ಗೆ ಹೇಳೋದ್ ಬಿಟ್ಟ.
ಮರ್ತು ಬಿಟ್ಟಿದ್ದೀನಿ ಅಂದ ವಿಷಯವೇ ಹೇಳ.
ಹೇಳ. ಗಪ್ನ ಹೇಳಿಲ್ಲ ನಾನು.
ಹ್ಞೂ ಅಂದ ಭಾಳ ತೆಗೈತಿ.
ಆ ನನಗ್ ತಿಡ್ಡ ಹಚ್ಚಕ್ ಹೋಗ್ಬೇಡ, ತಿಡ್ಡ ಹಚ್ಚಿದಂತ ಅವ್ರ ಮನೆಗೆ ಹೋಗ್ಬಿಡ್ತೀನ.
ಹೇಳ. ಆ ಯಾಕ?
ಆ ನೋಡು, ಈಗ ನೀನು ನೀನು ಅಪ್ಪ ಆಗಕತ್ತೀವಿ, ನಾ ಅವ್ವ ಆಗಕತ್ತೀವಿ, ನಮ್ಮ ಅವ್ವ ನಮ್ಮ ಅಪ್ಪ ಅಜ್ಜಿ ತಾತ ಆಗಕತ್ಯಾರು, ಇವ್ರು ಕೂತವ್ರೆಲ್ಲಾರು ಮಾಮ ಆಗಕತ್ತಾರ, ಚಿಗೋ ಆಗಕತ್ತಾರ.
ಹಾ ಹಾ ಈಗ ನೋಡ್ತಿ ಬಾ ಹುರ್ಪಾತ.
ದೊಡ್ಡ ಚಲೋ ಹೆನ್ ಹೂ ಯಾರು ಹೊಡಿಬೇಕು? ಕೂತ್ ನೀವು ಮಾಸ್ತರ್ ಹೊಡಿಬೇಕು.
ಹೆಂಗಕ್ಕ
ನಮ್ಮ ಅಕ್ಕ ಖುಷಿ ಸುದ್ದಿ ಹೇಳ್ಯಾರಂತೇಳಿ.
ಸರ್ ಸರ್ ತಡ್ಕರ ಗಂಡ ಹೆಂಡತಿ ಒಳಗೆ ಎತ್ತು ನಾಚಿಕೆ.
ಆ
ನನಗ ಮೊನ್ನೆ ಸಂಶಯ ಬಂತ ಜರ.
ಏನಂತ?
ಮೊನ್ನೆ ಜೋಳ ಹಸ ಮಾಡ್ಕೋತ ಕೈಯ ಮರ ಹಿಡ್ಕೊಂಡ ಅಕ್ಕ ಡಿಕ್ಕ ಡಕ್ಕ ಡಿಕ್ಕ ಮಂದಿ ನೋಡ್ಕೋತ ಹೆಂಡಿ ತಿನ್ನೋದು ಹೆಂಡಿ.
ಆ ಆ ಏ ಹಿಂದೆ ಮಣ್ಣ ನೀ ಹೆಂಡಿ ಕಣ್ಣಿ ಹೆಂಡಿ ಅಂತ ಹೇಳಿ.
ಮತ್ ಅಲ್ಲ ಅಲ್ಲ, ಹೆಂಟಿ ಹೆಂಟಿ ಕರಿ ಕರಿ ಹೆಂಟಿ.
ಮಣ್ಣು ಮಣ್ಣು ಕರಿಮಣ್ಣು ಕರಿಮಣ್ಣ, ಮಾವಿನಕಾಯಿ, ಹುಂಚಿನಕಾಯಿ.
ಇದು ಕೈಯಲ್ಲಿ ಏನಂತ ಕೇಳೇ ಇಲ್ಲ ನೀನು.
ಕೈಯಂದ ನೀ ಏನ ಹೇಳಿಲ್ಲ,
ಅಯ್ಯ, ನೀನ್ ನೋಡ್ದಂಗ ಕೇಳ್ಬೇಕಪ್ಪ, ನಾ ಹೇಳೆ ನಿನಗ.
ಒಂದ್ ಸ್ವಲ್ಪ ಕಂಡ್ರೆ ಹೇಳಕ್ ಬರ್ತೈತಿ, ಯಾಕೆ ಮಗ್ಲಿಟ್ಕೊಂಡಿ?
ರೀ ರೀ, ನಾನು ಮಟ್ಟಕ್ ಹೋಗಿದ್ನ, ನೀ ಯಾಕೆ ನುಲಿಯಾಕತ್ತದಿ?
ಹೇಳ ಹೇಳ. ಮತ್ ನೀ ಹಿಂಗ್ ಮಾಡಕತ್ತಿ ಅಂತ ನಾವು ಸ್ವಲ್ಪ ಮಾಡ್ಬೇಕತ್ತಿ, ಸುಮ್ಮ ಸುಮ್ಮ ಅಂದಂಕತ್ತ.
ನಾನೊಬ್ಬಾಕಿ ನುಲಿಬೇಕು, ಗಂಡಸರು ಯಾವಾಗೂ ನುಲಿಬಾರ್ದು.
ನೀವು ಯಾವ್ದು ಹೆಂಗಸರು ಸ್ವಲ್ಪ ಹಿಂಗೆ ಮಾಡಿದ್ರೆ ಗಂಡಸರು ಸ್ವಲ್ಪ ಹರಿಗಾಡ್ಬೇಕಾಕತಿ.
ನೋಡ್ರಿ, ಮಠಕ್ ಹೋಗಿದ್ನ್ಯಾ?
ಕಲಾವಿದ್ರ ಹೆಂಗ ಹಾಕೋದ್ರಿ?
ಯವ್ವಾ, ಮಠಕ್ ಹೋಗಿದ್ನ್ಯಾ, ಅವ್ರ ಸ್ವಾಮಿಗಳು ನಂಗೆ ಸೀರೆ ಕೊಟ್ಟಾರಿ.
ಹೇಳ ಹೇಳ. ಆ
ಹ್ಮ್,
ಆ ಮಗ ಏನಾರ ನೀ ಸೀರೆ ಕೊಟ್ಟನ? ಏ ಸ್ವಾಮಿ, ನಾನ್ ಎದಿ ಸೀರೆ ಕೊಟ್ಟಿ ಆ ಮಗನ? ಯಾವಾಗ ಕೊಟ್ಟಿ, ಎದಕ್ ಕೊಟ್ಟಿ, ನೀ ಯಾವ ಸಲ ಕೊಟ್ರೆ ಮಗನ? ಏ ಹುಷಾರ್ಬಿ, ನೀ ಅವನ್ ಹೆಂಗ ಬಿಟ್ಟಿ?
ನಾ ಬಿಟ್ಟಿಲ್ಲ. ಸುಮ್ಮ ಅವ್ ಏನ್ ಮಾಡ್ತಾನೋ, ಹೆಂಗ ಮಾಡ್ತಾನೋ, ಏನ್ ವಿಚಾರ ಆಕೈತಿ ಅಂತೇಳಿ ತಿಳ್ಕೊಳಾಕ ಸೀರೆ ತಗೊಂಬಂದೇನಿ.
ಮತ್ತೇನ್ ಮಾಡಿ ಹೆಂಗ?
ಅದ್ ಹಂಗ.
ಏ ಶಿವಯ್ಯ, ನಾನ್ ಹೆಂಡತಿ ಮ್ಯಾಗ ಮನಸ್ಸಿಟ್ಟಿ ಆ ಮಗನ? ಈ ಸಾಹೇಬ್ರ ಕೈ ಸ್ವಲ್ಪ ತೋರ್ಸಬೇಕ್ರಿ ಈ ಮಗ. ಈ ಮಗ ಅಂತ್ರ ಮಾಡ್ತೀನಿ ಮಂತ್ರ ಮಾಡ್ತೀನಿ ಅಂತ ಹೇಳಿ ಇವ್ ಮಗ ನನ್ನ ಬಾಳೆನ ಅತ್ಯಂತ ಮಾಡ್ಬೇಕಂತ ಮಾಡ್ಯಾರ ಮಗ ಇವ.
ಹಂಗೇನಿಲ್ ಬಿಡು.
ಈ ಮಗ ನಾವ್ರಿ ಆ ಮಗನ ಮಟ್ಟಕ್ರಿ ನಾನು ಹೆಂಡತಿ ಕಳಿಸಿದ ತಪ್ಪಾಗೈತ್ರಿ. ಎಲ್ಲಿ ಹುಷೇನ್ ಬಿ, ಆ ಮಗ ಇನ್ನಾರ ಹೇಳ್ತಾನೀಗ ಆ ಮಗನ ತುಗೋನು ಬಂದ ಹಲ್ಲ ಹಾಕಿಬಿಟ್ಟ ಮಗನ ಹಲ್ಲನ ಅವನ
ಎದ್ರಾಗತ್ತವ.
ಹಲ್ಲ ಹಲ್ಲ ಚೂರಿ ಹಾಕ್ತಾರೆ ನಮ್ಮ ಇದಾಗದ ಸಾಹೇಬ್ರ ಕರ್ತ ಹಲ್ಲ ಅಂದ್ರೆ ಚೂರಿ ಹಾಕಿದಂಗದ.
ಓ, ಅವ ಇವತ್ತ ಏನಂದಾನ ಗೊತ್ತೈತೇನ?
ಏನಂದಾನ?
ಮನಿಗೆ ಬರ್ತೀನಿ ಅಂದಾನ. ಅದಕ್ಕ ಬಂದ ಮೇಲೆ ಗೋಳ ಮಾಡ್ರಾಯ್ತು. ಈಗ ಇಬ್ರು ಕೂಡ ಹಾರ್ಕೋತ ಕುಣ್ಕೋತ ಮಜಾ ಮಾಡೋದು.
ನಮ್ಮ ಮನೆಗೆ ಬರ್ತೀನಿ ಅಂದಾನ ಮಗ ಅವ. ಬರ್ಲಿ ಬರ್ಲಿ ಮಗ, ಅವನು ನೋಡು ಈ ಸಿರಿ.
ಏ ಹಂಗಲ್ಲ, ಒಂದ್ ಮಜಾ.
ಮತ್ತೆ ಹೆಂಗ? ಮತ್ತೆ ಮಜಾ?
ಈಗ ನಾನು ಈಗ ಸೀರೆ ಉಡಿಸ್ತಾನ.
ಏ ಗಣಸನ ಸೀರೆ ಉಟ್ಕೋತಾರ?
ಯಾಕಂದ್ರೆ ಅವ ಬಂದ ಮೇಲೆ ನನ್ನ ನಿನ್ ಜೋಡಿ ಏನೇನು ಮಾತಾಡ್ತಾನ ವಿಚಾರ ಮಾಡುತ್ತೆ.
ಆಯ್ತಾ.
ತೆಗಿ ಹಂಗೆ. ಪ್ಯಾಂಟ್ ಬರಿಲ್ಲ.
ಅಲ್ಲ.
ಏ ಹುಷಾರ್ಬಿ, ನೀ ಸ್ವಲ್ಪ ಮರಿಯಾಗ
ಹಾ, ನಾನು ಸ್ವಲ್ಪ ಅಲ್ಲೇ ಹಿಂದ್ ಕುಂದಿರ್ತೀನಿ ರೂಮ್ನ್ಯಾಗ.
ಏನ್ ಕುಂದ್ರು ಈ ಮಗನ ಮಾಡು ಮಜಾ.
ಹಾ
ಈ ಮಗನ ಚಂಡ ಮುಟ್ಟಿ ಕಟ್ಟಿ ಮಗನ ಬಂಡ ಹೊಳಿ ಹೋಗನು.
ಹಾ, ಒಟ್ಟ
ಬಾ ಮಗನ, ಏನಾರ ನಿಂದು ತುಂಬಿ ಬಂದದ ಮಗ, ತುಂಬಿ ಹೋದ ನೋಡ ಮಗನ ಹೆಂಗಾಕೈತೆ ಆಡಿನ.
ಚೆನ್ನಾಗಿ ಕರ್ಗತ್ರು. ಹಾ, ನಾ ಸ್ವಲ್ಪ ಮರಿ.
ನೀವು ಸ್ವಲ್ಪ ಮರಿ ಕಲ್ಬಿಡಿ ನೀ.
ಓಂ ನಾಮ ಶಿವಾಯ, ಹರ ನಾಮ ಶಿವಾಯ, ಓಂ ನಾಮ ಶಿವಾಯ, ಶಿವಾಯ, ಓಂ ನಾಮ ಶಿವಾಯ, ಓಂ ನಾಮ ಶಿವಾಯ, ಓಂ ನಮ ಶಿವಾಯ, ಹರ ನಾಮ ಶಿವಾಯ, ಓಂ ನಾಮ ಶಿವಾಯ, ಓಂ ನಾಮ ಶಿವಾಯ. ಏ ಹುಸೇನ್ ಬಿ, ಹುಸೇನ್ ಬಿ, ಏ ಬಪ್ಪರೆ ಹೆಣ್ಣ, ಹುಬ್ಬಳ್ಳಿ ಹೊಸ ಸೀರೆ ಇಲ್ಲೇ ನಿಲ್ಲು ಅಂದಿದ್ದೆ ಅಂತ ಬಿಟ್ಟಾಳ.
ಬಂದ ನೋಡ್ರಿ ಮಗನ ಐತ ಹಬ್ಬ ಮ್ಯಾಗ.
ಈ ಹೆಣ್ಣು ಕಿಮ್ಮತ್ತಿಂದ, ಈ ಸೀರೆ ಐತಲ್ಲ ಏಕ ಇದು ಕಿಮ್ಮತ್ತಿಂದ
ಈ ಮಕ್ಳು ಸಾಮೂಲ ಹಿಂಗಿರ್ತಾರೆ ಇವ್ರು.
ನನ್ನ ವಶೀಕರಣ ಮಂತ್ರಕ್ಕ ಈ ಹೆಣ್ಣು ಮಳ್ಳಾಗಿ ಬಿಡ್ತಲ್ಲ. ಏ ಹುಬ್ಳಿ ಸೀರೆ, ಏನ್ ಸೀರೆ, ಏನ್ ಸೀರೆ, ಆಹಾ.
ಈ ಮಕ್ಕಳ ಮಠಕ್ಕೆ ಕಳಿಸಿರತ್ರಿ ನೀವು. ಹೆಣ್ಮಕ್ಳು ಬಂದು ಮಾತ್ರ ಮಕ್ಕಳು ಇಟ್ಟು ಮಾತ್ರ.
ಏ ಹುಬ್ಳಿ ಸೀರೆ,
ಅಯ್ಯ ಸಮೀರ ಬಿಡ್ರಿ, ಮುಟ್ಟಿ ಬೇಡ, ನಾಚಿಕೆ ಬರ್ತೈತಿ,
ಯಾಕ ಹಿಂಗ್ಯಾಕ ಮಾಡಾಕತ್ತಿ?
ನಾಚಿಕೆ ಬರ್ತೈತ್ರಿ, ನಾಚಿಕೆ.
ನಾಚಿಕೆ ಇಲ್ಲಿ ಯಾರದಾರ? ನಾನಾ ನಾನು, ನೀನ ನೀನು. ಕೋಣ್ಬಿ ನೈ, ಕೋಣ್ಬಿ ನೈ.
ಅಯ್ಯ ಅಯ್ಯ ಸಮೀರ ಸುಮ್ ಬಿಡ್ರಿ. ನೀವು ತಟಕ್ ಮುಟ್ಟಿದ್ರೆ ಸ್ವಲ್ಪ ಬೇಷಾಕತಿ, ದೂರ ಇತ್ತು ಏನ್ ಹೇಳ್ಬೇಕ್ರಿ ಸಮೀರ? ರಸ್ತೆನ ಮಂದಿ ನೋಡಿರಿ, ಬಿಡ್ರಿ ಅಪ್ಪ ಬಿಡ್ರಿ.
ಎಲ್ಲೈತೆ ಮಂದಿ? ಈ ಸಂಧ್ಯಾ ಯಾರು ಬರ್ಬೇಕ ಮಂದಿ? ಕೋಣ್ಬಿ ನೈ, ಕೋಣ್ಬಿ ನೈ.
ಅಯ್ಯ ಅಯ್ಯ ಈಟೆಲ್ಲ ಮಂದಿ ಕೂತತ್ ನೋಡ.
ನಿನ್ನ ಗಂಡ ಉಷ್ಣೆ ಎಲ್ಲಿ ಹೋಗ್ಯಾನ?
ಅಯ್ಯ ಅದು ಇದಕ್ಕೆ ಹೋಗೈತ್ರಿ ಸಮೀರ, ಕಸಕ್ ಹೋಗ್ಯಾನ್ರಿ, ಕಸಕ್ಕ.
ಅರೆ ಅರೆ, ಕಳ್ಸಕ್ಕೂ ಗಯ, ಆ ಕಳ್ಸಕ್ಕೂ ಗಯ, ಪಕ್ಕ ಆತ್ ಬಿಡು.
ಪಕ್ಕ ಆಕತ್ ಮಗನ. ಇನ್ನ ಏನಾಗೈತೆ
ಕೋಣ್ಬಿ ನೈ, ಕೋಣ್ಬಿ ನೈ.
ಮಗ
ಸ್ವಲ್ಪ ನಿನ್ ನಗಿ ಮುಖಾರ ತೋರ್ಸ. ಏ ಸ್ವಲ್ಪ ನಗಿ ಮುಖಾರ ತೋರ್ಸ.
ಮಗಳಿಗೆ ನಿಮಗೆ ಮಗ ನೋಡಕ್ ನಿನ್ನ ಇನ್ನಾಕಿ ಗೊತ್ತಾಗಿಲ್ಲ ಮಗಳು. ಹೋ ಹರಿಯ ಮಗ.
ಅಯ್ಯ ಸಾಮ್ಯಾರ, ಅಯ್ಯ ಸಾಮ್ಯಾರ, ಅಯ್ಯ ಸಾಮ್ಯಾರ, ಅಲ್ಲೇ ಮಠಕ್ಕೆ ಬರ್ತೇವಲ್ರಿ. ಮಠಕ್ಕ
ಮಟನಂದೇ ಬೇರೆ, ಇಲ್ಲಿದೆ ಬೇರೆ. ನೀ ತೋರ್ಸಾಕ ಬೇಕ.
ಮಗ ಇಲ್ಲೇ ನೋಡ್ತಿರ್ಬೇಕತ್ತ ನೀವು, ಅಲ್ಲೇ ಹೋದ ಸ್ವಾಮಿ.
ಆ ಮಕ ನೋಡಿದ್ರೆ ಈ ಸುಖನೇ ಬೇರೆ.
ಸುಖ ಆಕತ್ ಮಗಳ,
ಕೋನ್ ಬಿ ನೈ ಕೋನ್ ಬಿ
ಸುಖ ಆಗದ ಮಗ. ಸ್ವಲ್ಪ ತೋರ್ಸೇ ಬಿಡ್ಬೇಕ್ರಿ ಹಂಗಾರ.
ತೋರ್ಸಾಕ ಬೇಕ,
ಹಿಂಗತ್ತೀರಿ?
ತೋರ್ಸಾಕ ಬೇಕ,
ಸ್ವಲ್ಪ ತಡ್ಕೋರಿ, ಸ್ವಲ್ಪ ತಡ್ಕೋರಿ. ಬಾಳ ಈಕಿ ಎತ್ತ ಬದವರಿಗೆ ಈಗ ಹೊರಪ್ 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 ಮದ ತೋರ್ಸೋಣ್ರಿ. ತೋರ್ಸ್ಲಿ ಬ್ಯಾಡ ಸಮೀರ.
ತೋರ್ಸಾಕ ಬೇಕ ನಿನ್ನ ಮಕ.
ಅಯ್ಯ ತೋರ್ಸಿದ್ರೆ ಸ್ವಲ್ಪ ತಡ್ಕೋತಿರಿಲ್ಲ ನೋಡ್ರಿ ನೀವು, ತಡ್ಕೋತಿರ.
ನಗಿ ಮುಖ ತೋರ್ಸಾಕ ಬೇಕ.
ತೋರ್ಸಿಂದ ಒಂದ ಹಾ ಓ ಸ್ವಾಮ್ಯಾರ, ಸ್ವಾಮ್ಯಾರ, ಈ ಸ್ವಾಮಿಯಾರ ಅದಾರ ಹೋದ್ರ ನನ್ನ ಕೇಳಿ ತೋರಿಸ್ತೀನಿ. ತಡ್ಕೋರಿ ಸ್ವಾಮಿಯಾರ, ಸ್ವಲ್ಪ ತಡ್ಕೋರಿ, ತೋರಿಸ್ತೀನಿ.
ಪಟ್ಟ ತೋರ್ಸ.
ತೋರ್ಸೇ ಬಿಡ್ಬೇಕ್ರಿ ಹಂಗ. ಅಯ್ಯೇ ಐನಾರ
ಯಪ್ಪ
ಅಲ ಮಗನ
ಸಿಕ್ನೋ ಯಪ್ಪ, ಉಸಿನಾಗ ಸಿಕ್ನೋ.
ಸೀರೆ ಕೊಡಿಸ್ತೀವಿ ಮಗನ, ಸೀರಿ ಮಗ ಬರ ಸೀರೆ ಒಳಗೆ ಮಗ ನಾಟಕ ಮಾಡಿ ಇವ. ಎಲ್ಲೈತ್ರಿ ಅಪ್ಪ ಈ ಸೀರೆ ಜೋಡನ ಮತ್ತೆ ಕೊಡ್ತೀರಿ ಹಂಗ
ಯಪ್ಪ, ಉಸಿನಾಗ ಸಿಕ್ನೋ ಯಪ್ಪ, ಸಿಕ್ನೋ. ಏ ಬಿಡು ಯಪ್ಪ, ಬಿಡು.
ಹೆಂಗ ಕಟ್ಟಿಲ್ಲ, ಹೆಂಗ ಕಟ್ಟಿಲ್ಲ ಮಗಳಿಗಿನ ಹೀಗಾಗಿರ.
ಏ ಬ್ಯಾಡ, ಉಸಿನಾಗ ಸಿಕ್ ಹೋದ.
ಕೊಡ್ ಕೊಡ್ ತಿಂತ ಕೊಡ ಮಟಕ ನೋಡ್ಬೇಕಾ ಮಟಕ.
ಆತು, ಮುಕ್ತಿ ಸಿಕ್ ಬಿಡು,
ಹಾ
ಮುಕ್ತಿ ಸಿಕ್ಕಂಗಾತು.
ಕೊಡ್ಸಿದ್ ಕೈ ಕೊಡೋ, ಹಂಗ ಕೊಡೋಕ್ ಹೋಗ್ಬೇಡ.
ಏ ಏನಾರ ನಾನ್ ಹೆಂಡತಿಗೆ ಸೀರೆ ಕೊಡ್ತೀನಿ ಮಗನ ಸೀರೆ.
ಮುಕ್ತಿ ಸಿಕ್ತಪ್ಪ, ಸಿಕ್ತ.
ಈಗ ಸಿಗ್ತತ್ಲೆ ಮುಕ್ತಿ ಇನ್ನ ನಿನಗೆ ಇನ್ನ ಹಿಂದೆ ಮ್ಯಾಗೈತಿ ಮುಕ್ತಿ ಸಿಗುದು. ಇವ್ರು ನೋಡಿ ಎಷ್ಟು ನೋಡಿ ಮಗ, ನಾನು ಹೆಂಡತಿ ದೇವ್ ಬಂದೆ ಕರೆ. ಈ ಮಗನಿಗೆ ನಾ ಹೇಳಿನಿ, ಏನ್ ಹೇಳಿ ಅವಗೇನ ಬಿಡ್ಸತ್ತಿಲ್ಲ ಮಗ ಕಲ್ತಿರ್ತಂತೀವಲ್ಲ, ನೀನ್ ಏನ್ ಯಾಕೆ ಕಾಳಜಿ ಮಾಡ್ತೀವ, ನಾ ಎಲ್ಲ ಬಿಡಿಸಿ ಕಳಿಸ್ತೀನಿ ಅಂದ. ಇವನ್ ಕೈನೇ ಆಗ್ಲಿಲ್ಲ. ಈ ಮಗ ಬೇರೆ ಕೆಲಸ ಹಾಕ್ಯಾನ್ರಿ ಅವ. ನೋಡ್ಯಾನ್ರಿ ಕಬ್ಬ ಹೆಂಡತಿ ಮಗ, ನನ್ನ ಕಣ್ಣು ತೆಪ್ಪಿಸಿ ಮಗ ಹಟ್ಟ ಮಾಡ್ಬೇಕಂತ ಮಾಡ್ಯಾನ್ರಿ. ಅದು ನಾನು ಹೆಂಡತಿ ಬಂಗಾರ ಇದ್ದಂಗ್ರಿ, ನಾನು ಹೆಂಡತಿ ಬಂಗಾರ ಇದ್ದಂಗ ಅಂದಲೇ ಬಂದಕ್ಕೆ ಹೇಳ, ಅಕಸ್ಮಾತ್ ಹೇಳಿಂದ್ರ ನಾ ಏನಕ್ಕಿನ ಮಾಡಂಗಿದ್ದೀನಿ ಇದ್ರ ಇರ್ಬೇಕ್ರಿ ಇಂತ ಹೆಂಡ್ರು. ಇಂತ ಹೆಂಡ್ರು ಪಡಿಬೇಕಾರ ಭಾಳ ಪುಣ್ಯ ಮಾಡಿ ಬರ್ಬೇಕು ತಮ್ಮ, ಹಂಗ ಸಿಗಂಗಿಲ್ಲ. ಈ ಸೀರೆ ತನ್ನ ತೋರಿಸಲಾರ್ದಾಗ ಹೇಳಾರ್ದ ಇದ್ರು ಅಂದ್ರೆ ನಾವೇನು ಮಾಡಕ್ ಬರ್ತಿದ್ರಿ. ಇಟ್ಟೆಲ್ಲ ಮಾಡ್ಯಾರ ಆಕಿಗೆ ಮತ್ತೆ ಪುಣ್ಯವಂತ ಅನ್ಬೇಕ. ಹಾ ಮತ್ತೇನಪ್ಪ ನಿತ್ಯ ಮುಂದೆ ಚಾಲು ಮಾಡೋಣ ಇನ್ನ ಹುಸೇನ್ ಬಿ ಇನ್ನೊಂದ್ ಸ್ವಲ್ಪ ಶುರು ಮಾಡೋದನ್ನ ಇವಂಗ ಅಂದಾಗ ಅಂದಾಗ ಸುತ್ತಾಕ ಹಾಕಿ.
ಅವಳ ಆಕಿನಿಂದ ಹಬ್ಬ ಈಗೇನಾಗೈತಿ? ಹಾ,
ಏ ಹುಷೇನ, ನನ್ನೊಂದು ಮಾತು ಕೇಳು.
ಹಾ ಏನ್ ಹೇಳವ?
ಈ ಸೀರೆ ಆಟ ಬ್ರಹ್ಮಗೂ ದಿಕ್ ತಿಳಿದಿಲ್ಲ.
ಹಾ ಅದು
ಈ ನಾ ಸೀರೆ ಉಟ್ಕೋಬೇಕಲ್ವ?
ಹಾ ಹುಡ್ಕೋಬೇಕು ಮಗನ ಪುಕ್ಷಟನ.
ಉಡ್ತೀನಿ, ಆ ಊರಾಗ ಮಾತ್ರ ಒಯ್ಬ್ಯಾಡ.
ಮತ್ತೆ ಯಾಕೋ
ನಿನ್ನ ಮರ್ಯಾದೆ ನೀನ ಕಳ್ಕೊಂಡ್ ಹಾಕಕ್ಕದು.
ಅದು ಗೊತ್ತೈತಿ ಮಗನ ನನಗೆ.
ನಿನ್ನ ಮರ್ಯಾದೆ ಕಳ್ಕೊಂಡು ಸುಮ್ಮ ಒಳಗೋಗ ಅಷ್ಟ.
ಹಾ
ಏಳು ಕೊಳದ ಎಲ್ಲಮ್ಮನ ಪದ ಗುಡ್ದಾಗ ಹಾಡ್ಯಾರಲ್ಲ, ಅದ ಪಾಡಿ ಶಿಶುನಾಳಶೇರಿಪರ ಹಾಡ್ಯಾರ, ಅದನ್ನ ಹಾಡ್ಬಿಡ್ತೀನಿ.
ಹಂಗಾದ್ರೆ ಮಗ ಚಕ್ಕ ಮಾಡಿರ್ತಾನೆ ಇವನು. ಈಗ ಚಕ್ಕನ ಆಗ್ಬೇಕು ಈಗ ಇದ್ರಾಗ ಹುಡುಗ ಮಗಳ
ಬ್ಯಾಡು.
ಹೆಂಗಾತ್ರಿ ಮಗಳ ಜೇ ಶಿವ ನೋಡ್ರಿ ಶಿವಡಿಗೆ ಬದಕಾಕಿ ಮಕ್ಕಳು ಅಂತ ಮತ್ತೆ ಮಾತ್ರ ಮತ್ತೆ ಹೆಂಗಸರು ಉಳಿಸ್ಕೊಳ್ಬೇಕಾರ್ರಿ. ಈ ಅಜ್ಜಿ ಅದ ಮಾತಾಡ್ರಿ ದಿನ ಮತ್ತು ಇದು ಯಾರೋ ಐತಿ ಏನು ಕೇಳಕ್ ಹೊಡೋದಾಗೈತ್ರಿ ಒಳಗತ್ರ.
ಈ ಆಟ
ಹಾ
ಯೋಗ ಎಲ್ಲಮ್ಮ ಎಲ್ಲಮ್ಮ ಎಲ್ಲಿಗಾಲ ಎಲ್ಲಿಗಾಲ
ಹಿಂಗದ ಸುತ್ತ ಕಳ್ಸಿವ್ರು ಎಲ್ಲ ಕೂಡ ಕಳ್ಸಿವ್ರು.
ಬಾಳ ಮಂದಿನ ಬತ್ತಲೆ ಮಾಡಿ ನೀರು ಹುಡುಗಿ ಮುಖ ನೋಡಿ ಬಾಳ ಮಂದಿ ಬತ್ತಲೆ ಮಾಡಿ ತಂಗಿಯವ ನೀನು ಸೀರೆ ಹುಡುಗಿ ಮುಖ ನೋಡಿ ಅಂತ ದೊಡ್ಡವರ ನನ್ನ ಗುಂಡಾವನೆ, ಎಂತ ದೊಡ್ಡವರ ನನ್ನ ಗುಂಡಾವನೆ, ಮಂಗಲ ಹಣ್ಣಿನಂಗ ನಿನ್ನ ಎಲ್ಲವ ನಿನ್ ಪಾದ ಜೋಗುವ ಸತ್ಯವಾದ.
ಹಾ ಸ್ವಾಮಿ, ಹೆಂಗೈತೆ ಆಟ? ಹಿಂಗ ಹಿಂಗ ಮಾತಲ್ಲ ಪರಿಸ್ಥಿತಿ ಹಿಂಗ ಮಾಡ್ಬೇಕ್ರಿ. ಅಂದ್ರೆ ಮುಂದಿದ್ದಾಗ ಬುದ್ಧಿ ತಿಳಿತೈತಿ. ಸಸ್ತದಲ್ಲಿ ಗುಡ್ಡ ಗುಡ್ಡಕ್ಕೆ ಅಕಸ್ಮಾತ್ ನೀನೇ ಮೇಲೆ ಕಾಂತಾನ್ರಿ, ಮತ್ತೆ ಕಾಂತ ಮತ್ತೆ ಬೇರೆ ಐತ್ರಿ ಒಂದು.
ಏನಾಯ್ತು? ಬರಾಬರಿ ಮಾಡಿ ಕಳ್ಸಿ ಸ್ವಾಮಿ ಹುಚ್ಚ ಸ್ವಾಮಿಂದ.
ಅವಳು ಗುಡ್ಡಕ್ಕೆ ಕಳಿಸ್ಬಿಟ್ಟಿಕಿನ.
ಮತ್ತೆ ಲಪ್ಪಂಗ ನೋಡ ಸ್ವಾಮಿ, ಹಸ್ರು ಲಪ್ಪಂಗಿಲ್ಲ ಮತ್ತ.
ಹಾ, ಲೋಪರ್ನಾಗ ಮಗ ನೋಡ್ಯಾನ ನರಕ.
ಆ ನಾನು ಏನ್ ತಿಳ್ಕೊಂಡ ಹೆಂಗಲ್ಲ ಅವ, ಗೊತ್ತಿಲ್ಲ ಅವಂಗ, ಹರ್ದ ಕೈಯ ಬರ್ತೀನ.
ಈ ಸಾಹೇಬಿಗೆ ಏನ್ ತಿಂತಿದ್ದ ಮಾಡ್ಯಾನ ಮಗ ಅವ. ಸಾಹೇಬ್ರಂದ್ರ ಹೆಂಗಂತ ಗೊತ್ತಾಗಿಲ್ಲ ಮಗ. ಏ ಕಡೆ ಹೋದ್ರ ಸತ್ತುರ್ ಇರ್ತೈತಿ.
ಹಾ, ಸಾಹೇಬ್ ಅಂದ್ರೆ ಏನು, ಸಾಹೇಬ್ ಏನ್ ತಂದ್ರೆ ಏನ್ ತಿಳ್ಕೊಂಡ ಹೆಂಗಲ್ಲ ಅವ.
ಯಾವ್ದ್ರ ಮಗಳು ಬುರ್ಗನ್ ತಕೊಂಬರ್ಬೇಕು ಕಡೆ. ಸಾಹೇಬ್ತಿ ಅಂತಂದ್ರೆ ನನಗೆ ಡಬಲ್ ಅದ.
ಹಾ, ಮತ್ತ
ಹಂಗಂತಲೇ ನಂದು ಬಾಳೆ ಆಗೈತಿ, ಇಲ್ಲಿಗೆ ಬಾಳೆ ಹಾಕಿತ್ತನ
ಬಾಳೆ ಆಗುದ ನೀ ಊರಾಗ.
ಆಗ ಮಾತಲ್ಲ.
ಹಾ, ಮತ್ತ
ಅಕಸ್ಮಾತ್ ಸ್ವಾಮಿ ಸಿಕ್ಕಿದ್ರೆ ನಾ ಏನ್ ಮಾಡಾಕಿದ್ನಿ?
ನಡಿ
ಅದಕ್ಕ ಎಲ್ಲ ಕೂಡ ಕಳಿಸ್ಬಿಟ್ಟಾರ.
ಎಲ್ಲ.